ತಾರವ್ರು ಹೇಳ್ತಾ ಇದ್ರು, ಎಲ್ಲೋ ವಿದೇಶದಲ್ಲಿದ್ದಾರೆ, ಅವ್ರಿಗೇನಪ್ಪ ಸಿಕ್ಕಾಪಟ್ಟೆ ದುಡ್ಡು ಮಾಡಿದ್ದಾರೆ, ದುಡ್ಡು ಮಾಡಕ್ಕೆ ಹೊರಟಿದ್ದಾರೆ ಅಂತ. ಅಫ್ಕೋರ್ಸ್ ತಪ್ಪೇನಲ್ಲ, ಎಲ್ಲರೂ ಈ ನಮ್ಮ ನಾಡು, ಮನೆ, ಮಠ, ತಾಯಿ, ತಂದೆ ಎಲ್ಲಾನು ತೊರೆದು ಆಚೆ ದೇಶಕ್ಕೆ ಹೋಗ್ತಾವ್ರೆ ಅಂದರೆ ಆ ದೇಶದಲ್ಲಿ ನಾವು ಏನೋ ಒಂದು ಸಾಧನೆ ಮಾಡಬೇಕು, ಸಂಪಾದನೆ ಮಾಡಬೇಕು, ನಮ್ಮ ಕುಟುಂಬನ ಚೆನ್ನಾಗಿ ಕಾಪಾಡ್ಕೋಬೇಕು, ನೋಡ್ಕೋಬೇಕು ಅನ್ನೋ ಉದ್ದೇಶ ಒಂದೇ ಇರುತ್ತೆ. Ninety nine percent of the people who are ಎಲ್ಲರೂ ಹೊರದೇಶಕ್ಕೆ ಹೋದವರು. ಆದರೆ ಪೀಟರ್ ಅಂತವರು ತುಂಬ ಕೆಲವರು. ನನ್ನ ಅನುಭವ, ನಾನು ಯಾರಾದರೂ ಆ ಥರ ಅನುಭವ ನನಗಾಗಿದ್ದರೆ ನಾನು ಅವ್ರನ್ನ ಅವ್ರ ಬಗ್ಗೆ ಮಾತಾಡ್ತೀನಿ, ಅವ್ರನ್ನ ಹೊಗಳ್ತೀನಿ, ಇಲ್ಲಾಂದರೆ ಹೊಗಳಲ್ಲ, ನಾನು ಹೇಳೋದು ಇಲ್ಲ ನಾನು. ಅಂಥ ಒಂದು ವಿಷಯದಲ್ಲಿ ನನಗನ್ಸುತ್ತೆ ಪೀಟರ್ ಒಬ್ಬ ಮಾರ್ಗದರ್ಶಕ. ಇಡೀ ಬೇರೆ ದೇಶಗಳಲ್ಲಿ ನಮ್ಮ ಕನ್ನಡಿಗರಿಗೆ ನಿಜವಾಗ್ಲೂ ಪೀಟರ್ ಒಬ್ಬ ಮಾರ್ಗದರ್ಶಕ, ನಿಜ ಹೇಳ್ತಾ ಇದ್ದೀನಿ. ಕಲಿಬೇಕು, ಬನ್ನಿ. ನಿಮ್ಮ ಈ ಒಂದು ವೇದಿಕೆ ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವ ಚಿತ್ರ ಬೇಕು ಹೇಳಿ, ಯಾವ ಚಿತ್ರ ಬೇಕು ಹೇಳಿ, ನಾನು ಆ ನಿರ್ಮಾಪಕನ ಹತ್ರ ಮಾತಾಡಿ ಕೊಡಿಸ್ತೀನಿ, ಫ್ರೀಯಾಗಿ ತೊಗೊಂಡೋಗಿ ಬಿಡುಗಡೆ ಮಾಡಿ. ನಿಮಗೇನಾದರೂ ಕೊಡಬೇಕು, ಇಲ್ಲ ಏನೋ ಒಂದು ಕಾಂಟ್ರಿಬ್ಯೂಟ್ ಮಾಡಬೇಕು ಅಂದರೆ ಮಾಡಿ. ಇವಾಗ ಪೀಟರ್ ಏನೋ ಕನ್ನಡ ಶಾಲೆಗಳಿಗೆಲ್ಲ ಏನೋ ಮಾಡ್ತೀನಿ ಅಂದರೆ ಮಾಡಿ. ಸೊ ಇದನ್ನು ನಿಜವಾಗಲೂ ನಾವು, ನನಗೆ ಅನುಭವ ಆಗಿದೆ. ನನ್ನ ಕಾಟೇರ ಚಿತ್ರ ಆಗ್ಬೋದು, ತಾರಾ ಹೇಳ್ತಾ ಇದ್ರು ಅಲ್ಲಿ ಹೋದಾಗ ಯಾವ ರೀತಿ ಸಮಾರಂಭ ಮಾಡ್ತಾರೆ, ಯಾವ ರೀತಿ ನೋಡ್ಕೋತಾರೆ. ಯಾಕಂದರೆ ಸಿ ಒಂದು ದೇಶ ಬಿಟ್ಟು ಇನ್ನೊಂದು ದೇಶಕ್ಕೆ ಹೋದಾಗ ಹೆಣ್ಮಕ್ಳಿಗೆ ಒಂದು ಸೆಕ್ಯೂರಿಟಿ ಆಗ್ಬೋದು, ಎಲ್ಲ ಎಲ್ಲ ಯೋಚನೆ ಮಾಡ್ತಾರೆ. ಏನು ಭಯ ಬೀಳ್ಬೇಡಮ್ಮ, ಅಷ್ಟು ಚೆನ್ನಾಗಿ ನೋಡ್ಕೊತಾನತ, ಎಲ್ಲನೂ ಅಷ್ಟು ಚೆನ್ನಾಗಿ ನೋಡಿಕೊಂಡು ಕ್ಲೀನಾಗಿ ಕರ್ಕೊಂಬಂದು ನಮ್ಮನ್ನು ಹೆಂಗೆ ಕರ್ಕೊಂಡು ಬರ್ತಾರೋ ಹಂಗೆ ಫ್ಲೈಟ್ ಹತ್ಸಿ ಕಳಿಸ್ತಾರೆ. ಸೊ ಖುಷಿಯಾಗುತ್ತೆ. ಗಂಧದ ಗುಡಿ ನಮ್ಮ ಶಾ ಸ್ಯಾ ಚಿತ್ರರಂಗದ ಸ್ಯಾಂಡಲ್ವುಡ್ ಆ ಒಂದು ಹೆಸರನ್ನ ಇಟ್ಟಿದ್ದೀರ, ಅಷ್ಟೇ ಕೀರ್ತಿ ನಿಮಗೆ ಬರಲಿ, ಒಳ್ಳೆಯದಾಗಲಿ. ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಆ ಭಗವಂತ ನಿಮಗೆ ಇನ್ನೂ ಇನ್ನೂ ಈ ಥರ ಒಂದು ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡಿ, ನೀವು ದುಡ್ಡು ಮಾಡಬೇಕು, ನೀವು ಚೆನ್ನಾಗಿದ್ರೇ ಇದೆಲ್ಲ ಮಾಡೋಕ್ಕೆ ಸಾಧ್ಯ. ನಿಮಗೂ ಒಂದು ಕುಟುಂಬ ಇದೆ, ಒಂದು ವ್ಯಾಪಾರ ವ್ಯವಹಾರ ಅನ್ನೋದಿದೆ. ಆಲ್ the best ನಿಮಗೂ ನಿಮ್ಮ ಟೀಮ್ಗೂ ಒಳ್ಳೆಯದಾಗಲಿ. Thank you very much.
Thank you sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.